ಮೊದಲ ಹಂತದ ಲೋಕಸಮರಕ್ಕೆ ಕ್ಷಣಗಣನೆ ಶುರುವಾಗಿದೆ. ಜೊತೆಗೆ ಮಂಡ್ಯ, Mysore ಕಡೆ ಬೆಟ್ಟಿಂಗ್ ಕೂಡ ಜೋರಾಗಿದೆ. ಎಸ್, ಲೋಕಸಭಾ ಚುನಾವಣೆ 2019ರ ಮೊದಲ ಹಂತದ ಮತದಾನದ ಹಬ್ಬಕ್ಕೆ ಕೆಲವೇ ಗಂಟೆಗಳು ಬಾಕಿ ಇವೆ. ಇತ್ತ ಚುನಾವಣೆಯ ಪ್ರಚಾರದ ಭರಾಟೆ ಮುಕ್ತಾಯವಾಗ್ತಿದ್ದಂತೆ ಇವತ್ತು ಇಡೀ ರಾಜ್ಯದ ಕೇಂದ್ರ ಬಿಂದು ಅಂತಾನೆ ಹೆಸರಾದ ಮಂಡ್ಯ ಮತ್ತೆ ಮೈಸೂರಿನ ಹಲವು ಕಡೆ ಬೆಟ್ಟಿಂಗ್ ದಂಧೆ ಸದ್ದಿಲ್ಲದೆ ಶುರುವಾಗಿದೆ. ಸಾಮಾನ್ಯವಾಗಿ ಮತ ಎಣಿಕೆಯ ದಿನ ಬೆಟ್ಟಿಂಗ್ ಭರಾಟೆ ಜಾಸ್ತಿ ಆಗಿರುತ್ತೆ. ಆದ್ರೆ ಈ ಬಾರಿ ಸೋಲು ಗೆಲುವಿನ ಬಗ್ಗೆ ಹೆಚ್ಚು ಚರ್ಚೆ ನಡೀತಾ ಇದೆ. ಇದೇ ಚರ್ಚೆ ಬೆಟ್ಟಿಂಗಿಗೆ ಎಡೆ ಮಾಡಿಕೊಟ್ಟಿದೆ. ಈ ಬಾರಿ ಪಕ್ಷೇತರ ಅಭ್ಯರ್ಥಿಯಾಗಿ ಸುಮಲತಾ ಚುನಾವಣಾ ಕಣದಲ್ಲಿದ್ರೆ ಅವರೊಂದಿಗೆ ನಿಖಿಲ್ ಹಣಾಹಣಿ ಜೋರಾಗಿದೆ ಅನ್ನೋ ಅಭಿಪ್ರಾಯವನ್ನ ಆಧರಿಸಿ ಬೆಟ್ಟಿಂಗ್ನಲ್ಲಿ ಹಣ ಕಟ್ತಿದ್ದಾರೆ. ಬೆಟ್ಟಿಂಗ್ನಲ್ಲಿ Mysore ಹಿಂದೆ ಬಿದ್ದಿಲ್ಲ. ಮತದಾರರ ಒಲವು ಯಾರ ಕಡೆಗಿದೆ ಅನ್ನೋದಕ್ಕಿಂತಾನೂ ರಾಜ್ಯ ಮಟ್ಟದಲ್ಲಿ ಈ ಕ್ಷೇತ್ರ ಗಮನಾರ್ಹ ಅನ್ನೋ ಕಾರಣಕ್ಕೆ ಬೆಟ್ಟಿಂಗ್ ನಡೀತಾ ಇದೆ. ಬೆಟ್ಟಿಂಗ್ ನಡೆಸೋದು ಕಾನೂನು ಬಾಹಿರ ಅನ್ನೋದು ಗೊತ್ತಿದ್ರೂ ಗುಪ್ತವಾಗಿ ಅದಕ್ಕೆ ಕುಮ್ಮಕ್ಕು ಕೊಡ್ಲಾಗ್ತಿದೆ. ಸುಖ ಸುಮ್ನೆ ಹಣ ಕಳ್ಕೊಳ್ಳೋ ಈ ದಂಧೆಗೆ ಜನ ಬಲಿಯಾಗಬಾರ್ದು ಅಂತ ಹಿರಿಯರು ಕಿವಿ ಮಾತು ಹೇಳ್ತಾನೆ ಇದ್ದಾರೆ. ಮತದಾನಕ್ಕೆ ಮುನ್ನ ದಿನ ನಡೆಯೋ ಬೆಟ್ಟಿಂಗ್ ಮತದಾನದ ಮೇಲೂ ಪರಿಣಾಮ ಬೀರೋ ಸಾಧ್ಯತೆ ಇದೆ. ಅಂದ್ರೆ ಒಂದು ಪಕ್ಷದ ಪರ ಬೆಟ್ಟಿಂಗ್ ಮಾಡಿದವರು ಇಂಥ ಪಕ್ಷಕ್ಕೆ ವೋಟ್ ಮಾಡಿ ಅಂತ ತಮ್ಮ ಬಂಧು ಬಳಗದವ್ರನ್ನ ಒತ್ತಾಯಿಸೋ ಸಂಭವ ಕೂಡ ಇದೆ. ಇದು ಒಟ್ಟು ಮತದಾನದ ಮೇಲೆ ಪರಿಣಾಮ ಬೀರ್ಲೂಬಹುದು ಅನ್ನೋ ಅಭಿಪ್ರಾಯ ಪಕ್ಷಗಳ ಕಾರ್ಯಕರ್ತರಲ್ಲಿದೆ. ಹಾಗಾಗಿ ಪ್ರತಿಯೊಬ್ಬರಲ್ಲೂ ಒಂದು ಮನವಿ ಮಾಡ್ಕೊಳ್ಳೋದು, ದಯವಿಟ್ಟು ಈ ಒಂದು ಬೆಟ್ಟಿಂಗ್ ದಂಧೆಗೆ ಬಲಿಯಾಗಬೇಡಿ. ಚುನಾವಣೆ ಆಗಿರ್ಬೋದು ಅಥವಾ ಏನೇ ಆಗಿರ್ಬೋದು, ಸೋಲು ಗೆಲುವು ಅನ್ನೋದು ಇದ್ದೇ ಇರತ್ತೆ. ಜೊತೆಗೆ ಬೆಟ್ಟಿಂಗ್ ಕಟ್ಟಿದಾಕ್ಷಣ ಅದು ನಿಜ ಆಗ್ಬೇಕು ಅಂತೇನಿಲ್ಲ. ಕೆಲವೊಂದ್ಸಾರಿ ಅನ್ಕೊಂಡಿದ್ದು ಉಲ್ಟಾ ಕೂಡ ಆಗ್ಬಹುದು. ಆದಷ್ಟು ದಯವಿಟ್ಟು ಈ ಬೆಟ್ಟಿಂಗ್ಗಳನ್ನ ನಿಲ್ಸಿ ಸರಿಯಾದ ಅಭ್ಯರ್ಥಿಗೆ ಮತ ಹಾಕಿ ಗೆಲ್ಸಿ ಅನ್ನೋದೇ ಎಲ್ಲರ ಮನವಿ.